ಏಪ್ರಿಲ್ ತಿಂಗಳಿನಲ್ಲಿ ಚುಂಚ ಶ್ರೀಗಳ ಕೃಷ್ಣರಾಜಪೇಟೆ ತಾಲೂಕಿನ ಪಾದಯಾತ್ರೆ ಹಿನ್ನೆಲೆಯಲ್ಲಿ ಶ್ರೀಮಠದ ಸದ್ಭಕ್ತರಿಂದ ಪೂರ್ವಭಾವಿ ಸಮಾಲೋಚನಾ ಸಭೆ. ಚುಂಚ ಶ್ರೀಗಳ ಪಾದಯಾತ್ರೆಗೆ ಸಂಪೂರ್ಣ ಸಹಕಾರ, ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಘೋಷಣೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠವು ಪದ್ಮಭೂಷಣ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಪರಿಶ್ರಮದ ಫಲವಾಗಿ ಇಂದು ವಿಶ್ವ ಮಟ್ಟದಲ್ಲಿ ಪ್ರಖ್ಯಾತಿಯನ್ನ ಪಡೆದಿದೆ. ಶ್ರೀಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳು ಶ್ರೀಮಠವನ್ನ ಸಮರ್ಥವಾಗಿ ಮುನ್ನಡೆಸ್ತಾ ಇದ್ದಾರೆ ಎಂದು ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಹೇಳಿದ್ದಾರೆ. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಬಿಜಿಎಸ್ ಸ್ಕೂಲ್ ಆವರಣದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಏಪ್ರಿಲ್ ಮಾಸದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರುವ ಗ್ರಾಮ ಸಂದರ್ಶನ ಪಾದಯಾತ್ರೆ ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಿದ್ದ ಪೂರ್ವಭಾವಿ ಸಮಾಲೋಚನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕಳೆದ 20 ವರ್ಷಗಳ ಹಿಂದೆ ಕೃಷ್ಣರಾಜಪೇಟೆ ತಾಲೂಕಿನ ಪ್ರತಿ ಗ್ರಾಮಗಳಿಗೆ ಪಾದಯಾತ್ರೆ ಮಾಡಿ ತೆಂಗಿನಕಾಯಿ ಭಕ್ತರ ಸೇರಿದಂತೆ ದೇಣಿಗೆ ಸಂಗ್ರಹಿಸಿದ್ದ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ಭೈರವಾಖ್ಯರಾದ ನಂತರ ಪ್ರಸ್ತುತ ಪೀಠಾಧಿಪತಿಗಳಾಗಿರುವ ನಿರ್ಮಲಾನಂದ ಸ್ವಾಮೀಜಿಗಳು ಕೃಷ್ಣರಾಜಪೇಟೆ ತಾಲೂಕು ಸೇರಿದಂತೆ ಮಂಡ್ಯ ಜಿಲ್ಲೆಯ ವಿವಿಧ ತಾಲೂಕುಗಳ ಗ್ರಾಮಗಳಿಗೆ ಭೇಟಿ ನೀಡಿ ಶ್ರೀಮಠದ ಸದ್ಭಕ್ತರನ್ನ ಭೇಟಿ ಮಾಡಲು ಸಾಧ್ಯವಾಗಿರಲಿಲ್ಲ. ಆದ್ದರಿಂದಾಗಿ ಮಂಡ್ಯ ಜಿಲ್ಲೆಯ ವಿವಿಧ ತಾಲೂಕುಗಳ ಗ್ರಾಮಗಳಿಗೆ ಪಾದಯಾತ್ರೆ ಮೂಲಕ ಭಕ್ತರ ಮಠದ ಮನೆಗಳಿಗೆ ಭೇಟಿ ನೀಡಿ ಕುಶಲೋಪರಿ ನಡೆಸುವ ಜೊತೆಗೆ ಶ್ರೀಮಠದ ಅಭಿವೃದ್ಧಿಗಾಗಿ ನಿಧಿ ಸಂಗ್ರಹಿಸಲು ಮುಂದಾಗಿದ್ದಾರೆ. ಶ್ರೀಗಳ ಆಲೋಚನೆಯು ಸ್ವಾಗತವಾಗಿದೆ. ಸಂಕಷ್ಟ ಪರಿಸ್ಥಿತಿಯಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಅಧಿಕಾರ ಸ್ವೀಕರಿಸಿದ್ದ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ಪ್ರತಿ ಹಳ್ಳಿ ಹಳ್ಳಿಗೆ ತಿರುಗಿ ನಿಧಿ ಸಂಗ್ರಹಿಸಿ ಬರಡಾಗಿದ್ದ ಆದಿಚುಂಚನಗಿರಿ ಮಠವನ್ನ ಸುವರ್ಣಗಿರಿಯನ್ನಾಗಿ ಬದಲಾಯಿಸುವ ಜೊತೆಗೆ ಶ್ರೀಮಠದ ಪ್ರಖ್ಯಾತಿಯನ್ನ ವಿಶ್ವಮಟ್ಟಕ್ಕೆ ಕೊಂಡೊಯ್ದು ದಾಖಲೆಯನ್ನ ನಿರ್ಮಾಣ ಮಾಡಿದ್ರು. ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಉತ್ತರಾಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವ ನಿರ್ಮಲಾನಂದನಾಥರು ಪ್ರಸ್ತುತ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಹಾಕಿಕೊಟ್ಟಿರುವ ದಾರಿಯಲ್ಲಿ ಸಾಗಲು ನಿರ್ಧಾರ ಮಾಡಿರುವುದು ಇಡೀ ನಾಗರಿಕ ಸಮಾಜವೇ ಮೆಚ್ಚುವಂತದ್ದಾಗಿದೆ. ಚುಂಚ ಶ್ರೀಗಳು ಕೈಗೊಂಡಿರುವ ಮಂಡ್ಯ ಜಿಲ್ಲೆಯ ಪಾದಯಾತ್ರೆಯನ್ನ ಕೃಷ್ಣರಾಜಪೇಟೆ ತಾಲೂಕಿನ ಮೂಲಕವೇ ಆರಂಭಿಸಬೇಕು. ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಭೇಟಿ ನೀಡಬೇಕು. ನಾವು 10 ದಿನಗಳ ಕಾಲವೂ ಶ್ರೀಗಳ ಜೊತೆ ಇದ್ದು ಭಕ್ತರ ಮನೆಗಳಿಗೆ ಭೇಟಿ ನೀಡಿ ಶ್ರೀಮಠದೊಂದಿಗೆ ತಾಲೂಕಿನ ಭಕ್ತರು ಹೊಂದಿರುವ ಬಾಂಧವ್ಯದ ವೃದ್ಧಿಗೆ ಸಂಪೂರ್ಣ ಸಹಕಾರ ನೀಡಿ ಸಹಕರಿಸುತ್ತೇವೆ ಎಂದು ನಾರಾಯಣಗೌಡ ಹೇಳಿದ್ದಾರೆ. ಕೃಷ್ಣರಾಜಪೇಟೆ ತಾಲೂಕಿನ ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠದ ಸದ್ಭಕ್ತರ ಸಭೆಯ ಅಧ್ಯಕ್ಷತೆಯನ್ನ ಶಾಸಕ ಎಚ್ಟಿ ಮಂಜು ವಹಿಸಿ ಮಾತನಾಡಿದರು. ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್, ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ಹಿರಿಯ ರಾಜಕೀಯ ಮುತ್ಸದ್ದಿ ನಾಯಕನಹಳ್ಳಿ ಬಿ ನಂಜಪ್ಪ ಸಭೆಯಲ್ಲಿ ಮಾತನಾಡಿದರು.
ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಕೀರ್ತಿನಾಥ ಸ್ವಾಮೀಜಿ ಪೂರ್ವಭಾವಿ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿದರು. ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಿಂದಾಗಿ ಮೈಸೂರಿನಲ್ಲಿದ್ದ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಮೀಟಿಂಗ್ ಮೂಲಕ ಸದ್ಭಕ್ತರೊಂದಿಗೆ ಸಮಾಲೋಚನೆ ನಡೆಸಿ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ನಡೀತಾ ಇರುವ ಗಾಮ ಯಾತ್ರೆ ಹಾಗೂ ಸದ್ಭಕ್ತರ ಭೇಟಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವಂತೆ ಮನವಿಯನ್ನ ಮಾಡಿದರು. ಕೆಪಿಸಿಸಿ ಸದಸ್ಯ ಕಿಕ್ಕೇರಿ ಸುರೇಶ, ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿರ್ದೇಶಕ ಶೀಳೆನೆರೆ ಅಂಬರೀಶ್, ಕಾಂಗ್ರೆಸ್ ನಾಯಕರಾದ ಬಿಎಲ್ ದೇವರಾಜು, ಎಂಡಿ ಕೃಷ್ಣಮೂರ್ತಿ, ವಿಜಯ ರಾಮೇಗೌಡ, ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕ ಡಾಲು ರವಿ, ಪುರಸಭೆ ಮಾಜಿ ಅಧ್ಯಕ್ಷ ಕೆಟಿ ಗಂಗಾಧರ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಕೆಎಸ್ ಬಸವೇಗೌಡ, ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ನಾಟನಹಳ್ಳಿ ಗಂಗಾಧರ, ತಾಲೂಕಾ ಮಹಿಳಾ ಒಕ್ಕಲಿಗರ ವೇದಿಕೆ ಅಧ್ಯಕ್ಷೆ ಪ್ರೇಮಕುಮಾರಿ ಸೇರಿದಂತೆ ನೂರಾರು ವಿವಿಧ ಸಮಾಜಗಳ ಮುಖಂಡರು ಸಮಾಲೋಚನೆ ಸಭೆಯಲ್ಲಿ ಭಾಗವಹಿಸಿದ್ದರು. Bureau report doctor KR Neelakantha, NKS TV4, Krishnarajpet.
550ಕ್ಕೂ ಹೆಚ್ಚು ಸಂಸ್ಥಾನ ಮಠಗಳು ಇಡೀ ವಿಶ್ವದಲ್ಲೇ ಜಗದ್ಗುರುಗಳು ಆಶೀರ್ವಾದವನ್ನು ಮಾಡಿ ಬೆಳೆಸಿರುವಂತಹ ಸಂಸ್ಥೆಗೆ ಶಕ್ತಿಯನ್ನು ತುಂಬಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವಂತಹ ಎಲ್ಲ ನನ್ನ ಗುರು ಹಿರಿಯರು ಮತ್ತು ವೇದಿಕೆಯ ಮೇಲೆ ಉಪಸ್ಥಿತರಾದಂತಹ ಮಾಜಿ ಶಾಸಕರಾದಂತಹ ಚಂದ್ರಶೇಖರ್ ಅವರೇ, ಅಂಬರೀಷ್ ಅಣ್ಣ ಅವರೇ, ಮಾಜಿ ಶಾಸಕರಾದಂತಹ ಪ್ರಕಾಶ್ ಅಣ್ಣ ಅವರೇ ಮತ್ತು ನಮ್ಮ RTO ರಾಜ್ಯ ಅಧ್ಯಕ್ಷರು ಮತ್ತೆ ನಮ್ಮ ತಾಲೂಕಿನ ಸೇವಾ ಭಕ್ತಿಯನ್ನ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಮಲ್ಲಿಕಾರ್ಜುನ್ ಅವರು ಮತ್ತು ನನ್ನ ಆತ್ಮೀಯರು ನನ್ನೂರು ದಾಲ್ ರವಿ ಅವರು ಮತ್ತು ನನ್ನ ಆತ್ಮೀಯ ಸ್ನೇಹಿತರು ಅಂದ್ರು ಬೇಜಾರ ಪಟ್ಕೋಬಾರ್ದು, ನಮ್ಮ ಪಕ್ಷದಲ್ಲೆಲ್ಲ ಆತ್ಮೀಯ ಸ್ನೇಹಿತರು ಅಂತ ಹೇಳಿ ಬಯಸ್ತಾ ಇದ್ದೀನಿ ಸುರೇಶ್ ಅಣ್ಣವರೇ ಮತ್ತು ಖ್ಯಾತ ವಕೀಲರು ರಾಜಕಾರಣಿಗಳಾದಂಥ ದೇವರಾಜಣ್ಣವರೇ, ಇಲ್ಲಿ ಮುಂದೆ ಉಪಸ್ಥಿತರಾದಂಥ ಎಲ್ಲ ನನ್ನ ಗುರು ಹಿರಿಯರು, ಎಲ್ಲರ ಹೆಸರನ್ನ ಹೇಳಕ್ ಹೋದ್ರೆ ತುಂಬಾ ಸಮಯ ಆಗುತ್ತೆ. ಎಲ್ಲ ಗುರು ಹಿರಿಯರೇ, ತಾಯಿಯಂದಿರೇ, ಈ ಮಠದ ಬಗ್ಗೆ ನೋಡುವಂತ ಭಾಗ್ಯ ಅಕ್ಕ ದಯವಿಟ್ಟು ಹತ್ತಿರದಿಂದ ನೋಡುವಂತ ಭಾಗ್ಯ ನಾನು ಮಹಾರಾಷ್ಟ್ರದಲ್ಲಿದ್ರು ಸಹ ಅಲ್ಲೇ ನನಗೆ ಸಿಗುತ್ತು ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಅವ್ರಿಗೆ ಎಂದೆಂದಿಗೂ ಶರೀರದಲ್ಲೂ ಸಹ ನನ್ನ ಶರೀರದಲ್ಲಿ ಆತ್ಮದಲ್ಲಿ ಜಗದ್ಗುರು ಬಾಲಗಂಗಾಧರ ಸ್ವಾಮೀಜಿಯವರು ತುಂಬಿ ತುಳುಕ್ತಾರೆ ಅಂತ ಹೇಳೋದು ತಪ್ಪಾಗ್ಲಾರ್ದು ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ. ನಾನು ಕರ್ನಾಟಕ ಬರ್ಬೇಕಾದ್ರೂ ಅವರೇ ಕಾರಣ.
ನಾನು ರಾಜಕಾರಣಿ ಆಗ್ಬೇಕಾದ್ರೂ ಅವರೇ ಕಾರಣ ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ. ಅದಕ್ಕೋಸ್ಕರ ಎಲ್ಲ ಹೆಚ್ಚಾಗಿ ಮಾತಾಡಿದ್ದಾರೆ, ಯಾಕೆಂದ್ರೆ ಗುರುಗಳು ಮಾತಾಡೋರಿದ್ದಾರೆ, ಇನ್ನೂ ಮಾತಾಡೋರಿದ್ದಾರೆ. ಈ ಸೇವೆಗೆ ನಾನು ಒಬ್ಬನೇ ಅಲ್ಲ, ನನ್ನ ಯಾರ ಜೊತೆ ಆತ್ಮೀಯ ಸ್ನೇಹಿತರಿದ್ದಾರೆ ಅವರೆಲ್ಲ ಜೊತೆ ಸೇರಿ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬ. ಯಾಕೆಂದ್ರೆ ಇದು ಎಲ್ಲೋದ್ರೂ ಜಗದ್ಗುರುಗಳು ಹೇಳ್ತಾ ಇದ್ರು ಮಂಡ್ಯದ ಮಠ ಅಂತೇಳಿ. ಇವತ್ತು ವಿಶ್ವದಲ್ಲೇ ಇದೆ. ಅಮೆರಿಕಕ್ಕೆ ಹೋದ್ರು ಸಹ ಜಗದ್ಗುರುಗಳ ಫೋಟೋ, ಯಾಕೆಂದ್ರೆ ನಾನು ಜೊತೆಲೇ ಇಟ್ಕೊಂಡಿರ್ತೀನಿ, ನೀವು ನೋಡಿರ್ಬೇಕು. ಇವ್ರು ಹ್ಯಾಕ್ ಪರಿಚಯ ಅಂತ ಹೇಳಿ. ಆ ಅದೃಷ್ಟ ನಮ್ಮೆಲ್ಲರಿಗೂ. ಯಾಕೆ ಅಂತ ಹೇಳಿದ್ರೆ ಬೇರೆ.
ಸಹಕಾರದೊಂದಿಗೆ ಎರಡು ಸಂಸ್ಥೆಗಳು ಇನ್ನೂ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ, ಜಿಲ್ಲೆಯಲ್ಲಿ ನಮ್ಮ ಬೊಮ್ಮೇನಹಳ್ಳಿ ಸಂಸ್ಥೆ ತುಂಬಾ ಚೆನ್ನಾಗಿ ನಡೀತಾ ಇತ್ತು, ಇವಾಗ ಅದು ಸಹ ನಡೀತಾ ಇದೆ ಅನ್ನೋ ವಿಚಾರನ ಈ ಸಂದರ್ಭದಲ್ಲಿ ನಡೆಸ್ತಾ, ಹಿಂದೆ ನಾವು ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದ ಸಂದರ್ಭದಲ್ಲಿ ಪೂಜ್ಯರು ಎಲ್ಲ ಗ್ರಾಮಗಳಿಗೂ ಸಹ ಪ್ರವಾಸವನ್ನ ಕೈಗೊಂಡಿದ್ರು. ಅದರ ಉದ್ದೇಶ ಮಠ ಇನ್ನೂ ಅಷ್ಟೊಂದು ಅಭಿವೃದ್ಧಿ ಹೊಂದಿರಲಿಲ್ಲ. ಹಾಗಾಗಿ ಮಠದ ಭಕ್ತಾದಿಗಳ ಸಹಕಾರದಿಂದ ಮಠದ ಅಭಿವೃದ್ಧಿಗೆ, ಅದರ ಶ್ರೇಯೋಭಿವೃದ್ಧಿಗೆ ಸಂಪೂರ್ಣವಾಗಿ ಭಕ್ತಾದಿಗಳು ಸಹಕಾರ ಕೊಟ್ಟಿದ್ರು. ಅದರಿಂದ ಮಠ ಕಟ್ಕೊಂಡು ಬಂದಂತ ಪ್ರವೃತ್ತಿ ರೂಢಿ ನಮಗೆ ನಿಮ್ಗೆಲ್ಲ ಗೊತ್ತಿರೋಂಥ ವಿಚಾರ. ಇವತ್ತು ಮಠಕ್ಕೆ ಅಂತ ಸಂದರ್ಭ ಇಲ್ಲ. ಆದರೂ ಸಹ ಡಾಕ್ಟರ್ ನಿರ್ಮಲಾ ಸ್ವಾಮೀಜಿಯವರು ಇವತ್ತು ನಮ್ಮ ತಾಲೂಕಿನ ಎಲ್ಲಾ ಗ್ರಾಮಗಳಿಗೂ ಸಹ ಪ್ರವೇಶ ಮಾಡ್ತೀನಿ, ಎಲ್ಲ ಭಕ್ತವೃಂದವನ್ನ ನಾನೇ ನೇರವಾಗಿ ಕೂತು ಮಾತಾಡಿಸ್ತೀನಿ ಅನ್ನೋ ಒಂದು ಶುಭ ಸಂದೇಶವನ್ನ ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಉದ್ದೇಶ ನನಗೆ ಗೊತ್ತಿರೋ ಹಾಗೆ ಸ್ವಾಮೀಜಿಯವರು ಅನ್ಯತಾ ಭಾವಿಸಬಾರ್ದು. ಬಹುತೇಕ ಮಠಕ್ಕೂ ಭಕ್ತಾದಿಗಳಿಗೂ ಸಹ ವಿಶ್ವಾಸ ಸಂಬಂಧ ಜಾಸ್ತಿ ವೃದ್ಧಿ ಆಗ್ಲಿ, ಮಠದ ಭಕ್ತಾದಿಗಳು ಸಹ ಜಾಸ್ತಿ ಆಗ್ಲಿ, ಅವರ ಅವಿನಾಭಾವ ಸಂಬಂಧ ಮಠದ ಜೊತೆ ನಿರಂತರವಾಗಿ ಉಳ್ಕೊಳ್ಳಿ. ಹಾಗಾಗಿ ನಾನೇ ನೇರವಾಗಿ ಮಠದ ಭಕ್ತಾದಿಗಳನ್ನ ಗ್ರಾಮದ ಪ್ರವೇಶ ಮಾಡೋದ್ರ ಮುಖಾಂತರ ವಿಶ್ವಾಸಕ್ಕೆ ತಗೊಂಡು ಅವರೆಲ್ಲರೂ ಸಹ ಮಠದ ಕಡೆಗೆ ಗಮನ ಸೆಳೆಯೋದು ಉದ್ದೇಶ ಅಂತ ನಾನಾದ್ರೂ ಸಹ ಅನ್ಕೊಂಡಿದ್ರಿ, ಬಟ್ ಬೇರೆ ಅದೇ ಉದ್ದೇಶ ಅಂತ ಅನ್ಕೊಂಡಿದ್ದೆ. ಆ ಉದ್ದೇಶ ಸಫಲ ಆಗ್ಲಿ. ತಾಲೂಕಿನ ಶಾಸಕನಾಗಿ ಅವರ ಒಂದು ಅಭಿಪ್ರಾಯವನ್ನ ಹೃದಯದಿಂದ ಸ್ವಾಗತ ಮಾಡ್ತೀವಿ. ತಾಲೂಕಿನ ಸಮಸ್ತ ಎಲ್ಲಾ ಪಕ್ಷಗಳ ಮುಖಂಡರುಗಳು, ಎಲ್ಲಾ ಸಮುದಾಯದ ಮುಖಂಡರುಗಳು ಈ ಒಂದು ಮಠದ ಒಂದು ಸ್ವಾಮೀಜಿಯವರ ಒಂದು ಆಗಮನವನ್ನ ಸ್ವಾಗತಿಸ್ತಾ ಅವ್ರ ಜೊತೆ ಸಂಪೂರ್ಣವಾಗಿ ನಾವು ಎಲ್ಲ ರೀತಿ ಸಹಕಾರ ಕೊಟ್ಕೊಂಡು ಆ ಒಂದು ಅವರ ಪ್ರವಾಸ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋಣ. ಆ ಸಂದರ್ಭದಲ್ಲಿ ನಾನು ಸಹ ಒಂದು 3-4 ದಿವಸ ಬಿಡುವು ಮಾಡಿಕೊಂಡು ಅವರೊಟ್ಟಿಗೆ ನಾನು ಸಹ ಜೊತೆಗೂಡಿ ಗ್ರಾಮಗಳಿಗೆ ಪ್ರವೇಶ ಮಾಡಿ ಈ ಒಂದು ಪ್ರವೇಶವನ್ನ ಯಶಸ್ವಿ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವೇದಿಕೆಯ ಎಲ್ಲರೂ ಇದರಲ್ಲಿ ಮುಂದುವರೆದು ತಮ್ಮ ಅಭಿಪ್ರಾಯವನ್ನು ಎಲ್ಲರೂ ಸಹ ಮಾತಾಡ್ಬೋದು. ಇವತ್ತು ಬೇರೆ ನಾನು ತಾಲೂಕು ಆಡಳಿತದಿಂದ ಒಂದು ಹೇಮಗಿರಿನಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆದಿದ್ವಿ. ಕಲ್ಯಾಣ ವೆಂಕಟರಮಣ ಸ್ವಾಮಿ ರಥೋತ್ಸವ ಪ್ರಯುಕ್ತ ತಾಲೂಕು ಮಟ್ಟದ ಅಧಿಕಾರಿಗಳು ಸಹ ಅಲ್ಲೇ ಇದ್ದಾರೆ. ತಹಸೀಲ್ದಾರು ಜಿಲ್ಲಾ ಮಟ್ಟದ ಇದು ವಿಡಿಯೋ ಕಾನ್ಫರೆನ್ಸ್ ಇಂದ ಡಿಸ್ಟ್ರಿಕ್ಟ್ ಲೆವೆಲ್ ಮೀಟಿಂಗ್ ಹೋಗ್ಬೇಕು ಅನ್ನೋ ಪದೇ ಪದೇ 2-3 ಸರಿ ಫೋನ್ ಮಾಡಿದ್ದಾರೆ. ಹಾಗಾಗಿ ಸಭೆಯಿಂದ ನಾನು ನಿರ್ಗಮಿಸ್ತಾ ಇದ್ವಿ. ಅದಕ್ಕೆ ಮಾನ್ಯ ಸ್ವಾಮೀಜಿಗಳು ತಮ್ಮ ಅನುಮತಿಯನ್ನು ಕೊಡಬೇಕು ಅಂತ ಹೇಳ್ತಾ, ತಾವೆಲ್ಲರೂ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಮತ್ತೊಮ್ಮೆ ಪುನರುಚ್ಚರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಶ್ರೀ ಗುರುದೇವ್.